HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ವೈದ್ಯರ ನಿರ್ಲಕ್ಷ್ಯದಿಂದ ವ್ಯಕ್ತಿ ಸಾವಿನ ಆರೋಪ, ಸಾರ್ವಜನಿಕರ ಆಕ್ರೋಶ, ಪ್ರತಿಭಟನೆ. ಆಲೂರು ಸಾರ್ವಜನಿಕ ಆಸ್ಪತ್ರೆಗಿಲ್ಲ ಸಿಸಿಟಿವಿ ಕಣ್ಗಾವಲು. ಬೇಲೂರು ಹನುಮ ಜಯಂತಿ ಅಂಗವಾಗಿ ಮುಖಂಡರ ಜೊತೆಗೆ ಪೊಲೀಸ್ ಇಲಾಖೆ ಶಾಂತಿ ಸಭೆ. ಹನುಮ ಜಯಂತಿ ಶಾಂತಿಯುತ ಆಚರಣೆಗೆ ಸಲಹೆ, ಸುವ್ಯವಸ್ಥಿತ ಹನುಮ ಜಯಂತಿ ಆಚರಣೆಗೆ ನಿರ್ಧಾರ. ಶ್ರವಣಬೆಳಗೊಳಕ್ಕೆ ನವೆಂಬರ್ 9ರಂದು ಉಪರಾಷ್ಟ್ರಪತಿ ಆಗಮನ. ಸ್ಥಳ ಹಾಗೂ ಹೆಲಿಪ್ಯಾಡ್ಗೆ ಭೇಟಿ ನೀಡಿ ಪರಿಶೀಲಿಸಿದ ಜಿಲ್ಲಾಧಿಕಾರಿಗಳು ಕಾರ್ಯಕ್ರಮದ ಅಗತ್ಯ ಸಿದ್ಧತೆಗೆ ಸೂಚನೆ. ವೈದ್ಯರ ನಿರ್ಲಕ್ಷ್ಯದಿಂದ ಆಲೂರು ತಾಲೂಕಿನ 48 ವರ್ಷದ ನಾವೀದ್ ಶರೀಫ್ ಎಂಬ ವ್ಯಕ್ತಿ ತಡರಾತ್ರಿ ಹೃದಯಾಘಾತದಿಂದ ಮೃತಪಟ್ಟ ಘಟನೆ ಆಲೂರು ಪಟ್ಟಣದಲ್ಲಿ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ನಾವೀದ್ ಶರೀಫ್ ರವರು ಎದೆನೋವು ಅನುಭವಿಸಿ ತಡರಾತ್ರಿ 12 ಗಂಟೆಗೆ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಆಗಮಿಸಿದ್ರು. ಆದರೆ ವೈದ್ಯರ ನಿರ್ಲಕ್ಷ್ಯದಿಂದ ಚಿಕಿತ್ಸೆ ದೊರೆಯದೆ ಕೆಲವೇ ಕ್ಷಣಗಳಲ್ಲಿ ಅಸುನೀಗಿದ್ದಾರೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಈ ಘಟನೆ ನಂತರ ಆಸ್ಪತ್ರೆ ಮುಂಭಾಗಕ್ಕೆ ನೂರಾರು ಮುಸ್ಲಿಂ ಬಾಂಧವರು ಮತ್ತು ಸಾರ್ವಜನಿಕರು ಸೇರಿ ಎದೆನೋವಿನಿಂದ ಬಂದವರು ಸ್ಮಶಾನ ಸೇರಿದ್ದು ಏಕೆ, ಸಾವಿಗೆ ವೈದ್ಯರೇ ಕಾರಣ ಎಂದು ಘೋಷಣೆ ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸಿದರು. ಸಾರ್ವಜನಿಕರು ಆಸ್ಪತ್ರೆ ವೈದ್ಯಾಧಿಕಾರಿಗಳ ವಿರುದ್ಧ ಕಿಡಿಕಾರುತ್ತಾ ಸಮಯಕ್ಕೆ ಚಿಕಿತ್ಸೆ ನೀಡಿದ್ರೆ ನಾವಿದ್ ಪ್ರಾಣ ಉಳಿಯುತ್ತಿತ್ತು, ವೈದ್ಯರ ನಿರ್ಲಕ್ಷ್ಯವೇ ಸಾವಿಗೆ ಕಾರಣ ಎಂದು ಆರೋಪಿಸಿದರು. ಈ ವೇಳೆ ಮಾತನಾಡಿದ ಅವರು, ತಾಲೂಕಿನಲ್ಲಿ ಸಾರ್ವಜನಿಕರ ಆಸ್ಪತ್ರೆ ಇರೋದು ಸುಮ್ಮನೆ. ಈ ಆಸ್ಪತ್ರೆಯಲ್ಲಿ ಎಮರ್ಜೆನ್ಸಿ ಅಪಘಾತ, ಹೃದಯಾಘಾತಗಳಾದರೆ ಅವರಿಗೆ ಪ್ರಥಮ ಚಿಕಿತ್ಸೆಯನ್ನು ನೀಡೋದಿರಲಿ, ವೈದ್ಯರು ಅವರನ್ನ ಮುಟ್ಟಿಯೂ ಸಹ ನೋಡೋದಿಲ್ಲ. ಏನನ್ನು ನೋಡದೆ ಹಾಸನ ಜಿಲ್ಲಾಸ್ಪತ್ರೆಗೆ ಬರೆಯುತ್ತಾರೆ. ಹೀಗಾದರೆ ಬಡ ಜನರ ಗತಿಯೇನು? ರಾತ್ರಿ ವೇಳೆ ಕೆಲಸ ನಿರ್ವಹಿಸಲು ಇಲ್ಲಿ ಯಾವುದೇ ವೈದ್ಯಾಧಿಕಾರಿಗಳಾಗಲಿ ಸಿಬ್ಬಂದಿಗಳಾಗಲಿ ಇರೋದಿಲ್ಲ. ಎದುರು ಅವರನ್ನ ಚಿಕಿತ್ಸೆ ನೀಡಲು ಕರೆತರಲು ಸುಮಾರು 1 ಗಂಟೆಯಾಗುತ್ತದೆ. ಹೀಗಾದರೆ ರೋಗಿಗಳ ಪಾಡೇನು? ವೈದ್ಯರ ಚೆಲ್ಲಾಟದಿಂದ ಬಡ ಜನರ ಜೀವಗಳು ಬಲಿಯಾಗುತ್ತಿವೆ. ಈ ಕೂಡಲೇ ರಾತ್ರಿ ವೇಳೆ ಚಿಕಿತ್ಸೆ ನೀಡದೆ ನಿರ್ಲಕ್ಷ್ಯ ತೋರಿರುವ ವೈದ್ಯಾಧಿಕಾರಿಗಳನ್ನ ಮತ್ತು ಸಿಬ್ಬಂದಿಗಳನ್ನ ಅಮಾನತು ಮಾಡಬೇಕೆಂದು ಹಾಸನ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಮನವಿ ಮಾಡಿದರು. ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ನಟರಾಜ್ ಮಾತನಾಡಿ, ಈ ಆಸ್ಪತ್ರೆಯಲ್ಲಿ ಸಮಸ್ಯೆಗಳ ಸರಮಾಲೆಯೇ ಇದೆ. ಈ ತರಹದ ಘಟನೆಗಳು ಇದೇನು ಹೊಸದಲ್ಲ. ಸಾರ್ವಜನಿಕ ಆಸ್ಪತ್ರೆ ಇರೋದೇ ಬಡಜನರ ಸೇವೆಗಾಗಿ. ಆಸ್ಪತ್ರೆಗೆ ಬೇಕಾದ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಟ್ಟರೂ ಕೂಡ ಇಲ್ಲಿಯ ವೈದ್ಯಾಧಿಕಾರಿಗಳು ಬಳಸಿಕೊಳ್ಳುತ್ತಿಲ್ಲ. ಪ್ರತಿಯೊಂದು ಸಣ್ಣಪುಟ್ಟ ಕಾಯಿಲೆಗೂ ಕೂಡ ಇಲ್ಲಿ ಆಗೋದಿಲ್ಲ ಎಂದು ಖಾಸಗಿ ಆಸ್ಪತ್ರೆಗೆ ಬರೆಯುತ್ತಾರೆ. ಈ ಆಸ್ಪತ್ರೆಗೆ ಬಂದವರು ಬಡವರೇ ಹೊರತು ಶ್ರೀಮಂತರಲ್ಲ. ಹೀಗಿರುವಾಗ ಖಾಸಗಿ ಆಸ್ಪತ್ರೆಗೆ ಬರೆದರೆ ಅಷ್ಟೊಂದು ಲಕ್ಷ ಹಣವನ್ನು ಎಲ್ಲಿಂದ ತರ್ತಾರೆ ಎಂದು ಪ್ರಶ್ನಿಸಿದ್ರು. ಈ ಸಾವಿಗೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ. ಈ ಕೂಡಲೇ ನಾವಿದ್ರವರ ಕುಟುಂಬಕ್ಕೆ ಪರಿಹಾರ ಮತ್ತು ಒಂದು ಹುದ್ದೆಯನ್ನು ನೀಡಿ ಆ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು. ಇಲ್ಲವಾದರೆ ಆಸ್ಪತ್ರೆ ಬಾಗಿಲು ಮುಚ್ಚಿಸಿ ಉಗ್ರ ಹೋರಾಟ ಮಾಡೋದಾಗಿ ಎಚ್ಚರಿಸಿದ್ರು. ಇನ್ನು ಈ ಆಸ್ಪತ್ರೆಯಲ್ಲಿ ಸಿಸಿಟಿವಿ ನೆಪ ಮಾತ್ರಕ್ಕೆ ಮಾತ್ರ ಎನಿಸುತ್ತದೆ ಅಷ್ಟೇ, ಯಾವುದೇ ಕಾರ್ಯನಿರ್ವಹಿಸದಿರುವುದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಎಲ್ಲಾ ಸರ್ಕಾರಿ ಜಾಗದಲ್ಲಿ ಸಿಸಿ ಕ್ಯಾಮೆರಾಗಳು ಕಡ್ಡಾಯವಾಗಿ ಇರಬೇಕೆಂಬ ಸರ್ಕಾರ ಆದೇಶವಿದ್ರೂ ಇದು ಸುಳ್ಳಾಗಿದೆ. ಇದಕ್ಕೆ ಕಾರಣ ಆರೋಗ್ಯಾಧಿಕಾರಿಗಳ ಬೇಜವಾಬ್ದಾರಿತನವೆಂದು ಸಾರ್ವಜನಿಕರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಪ್ರತಿನಿತ್ಯ ಸಾವಿರಾರು ಜನ ರೋಗಿಗಳು, ಸಾರ್ವಜನಿಕರು ಆಸ್ಪತ್ರೆಗೆ ಬರ್ತಾರೆ. ಏನಾದರೂ ಅಹಿತಕರ ಘಟನೆ ಸಂಭವಿಸಿದ್ರೆ ಸಿಸಿಟಿವಿ ಕ್ಯಾಮೆರಾಗಳ ಅವಶ್ಯಕತೆ ಇರುತ್ತದೆ. ಪ್ರತಿಯೊಂದು ತನಿಖೆಯ ಸಾಕ್ಷಿಗೆ ಸಿಸಿಟಿವಿ ಅಗತ್ಯ. ಇದೆಲ್ಲ ವೈದ್ಯಾಧಿಕಾರಿಗಳಿಗೆ ಗೊತ್ತಿದ್ರೂ ಕೂಡ ಸಿಸಿಟಿವಿ ಕ್ಯಾಮೆರಾ ಕಾರ್ಯನಿರ್ವಹಿಸದಿರುವುದು ಸಾರ್ವಜನಿಕ ವಲಯದಲ್ಲಿ ಆತಂಕದ ಜೊತೆಗೆ ಅನುಮಾನಗಳನ್ನು ಸೃಷ್ಟಿಸುತ್ತಿದೆ. ಕೂಡಲೇ ಸಿಸಿಟಿವಿ ಕ್ಯಾಮೆರಾ ಸರಿಪಡಿಸಬೇಕೆಂದು ಆಗ್ರಹಿಸಿದ್ದಾರೆ. ಇನ್ನು ಘಟನೆಯಲ್ಲಿ ನೂರಾರು ಜನ ಸೇರಿ ಪರಿಸ್ಥಿತಿ ಕೈಮೀರುತ್ತಿದ್ದಂತೆ ಸ್ಥಳಕ್ಕೆ ಪೊಲೀಸರು ಧಾವಿಸಿ ಪರಿಸ್ಥಿತಿ ನಿಯಂತ್ರಣಕ್ಕೆ ತಂದರು.
ಸ್ಥಳೀಯರು ಸರ್ಕಾರದಿಂದ ತನಿಖೆ ನಡೆಸಿ ನಿರ್ಲಕ್ಷ್ಯ ತೋರಿದ ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. HCN news, Aluru.
ರಾತ್ರಿ ಈ ಹಾಸ್ಪಿಟ್ಲ್ನ ಅವ್ಯವಸ್ಥೆಗಾಗಿ ಒಬ್ಬ ರೋಗಿ ನವೀದ್ ಎಂಬಾತ ರಾತ್ರಿ 12 ಗಂಟೆಯಲ್ಲಿ ಈ ಹಾಸ್ಪಿಟ್ಲಿಗೆ ಬಂದಂಥ ಸಂದರ್ಭದಲ್ಲಿ ಡೋರ್ನ ತಟ್ತಾರೆ. ಡೋರ್ ತಟ್ಟಂಥ ಸಂದರ್ಭದಲ್ಲಿ ಈ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಏನು ರಾತ್ರಿ ನೈಟ್ ಡ್ಯೂಟಿ ಮಾಡ್ತಾ ಇರ್ತಾರೆ, ಯಾರು ಡೋರ್ ತೆಗಿಯಲ್ಲ. ಆ ಸಂದರ್ಭದಲ್ಲಿ ಆ ರೋಗಿ ಮನೆಗೆ ಹೋಗಿ ಗ್ಯಾಸ್ಟ್ರಿಕ್ ಆಗಿರ್ಬೋದು ಅನ್ನೋ ಉದ್ದೇಶಕ್ಕೆ ಗ್ಯಾಸ್ಟ್ರಿಕ್ ಮಾತ್ರೆ ತಗೊಂಡು ಬೆಳಗ್ಗೆ ಸಾವನ್ನಪ್ಪಿರ್ತಾರೆ. ಇದಕ್ಕೆ ಮೂಲ ಕಾರಣ ಆಲೂರು ತಾಲೂಕು ವೈದ್ಯಾಧಿಕಾರಿಗಳು, ರಾತ್ರಿ ಇದ್ದಂಥ ಸಿಬ್ಬಂದಿ ವರ್ಗದವರು. ಏನಪ್ಪ ಇಲ್ಲಿ ಆಲೂರು ತಾಲೂಕಲ್ಲಿ ಈ ಸಮಸ್ಯೆ
ಮೇಲೆ ನಮ್ಮ ಆಸ್ಪತ್ರೆ ಇಲ್ಲಿ ಬಂದಂಥ ವೈದ್ಯಾಧಿಕಾರಿಗಳು ನಡ್ಕೊಂಡಂಥ ನಡವಳಿಕೆ ನಾವೆಲ್ಲ ಸೈಡೆಯಿಂದ ಸಮಾಧಾನವಾಗಿದ್ದೀವಿ. ಎಷ್ಟೇ ನೋವಾದರೂ ಇಲ್ಲಿವರೆಗೂ ಆಸ್ಪತ್ರೆ ವಿರುದ್ಧ ಯಾವುದೇ ಹೋರಾಟ ನಡೆದಿರಲಿಲ್ಲ. ಈಗ ಹೋರಾಟ ಅನಿವಾರ್ಯ ಯಾಕಾಗಿದೆ ಅಂದರೆ ನೂರಾರು ಸಾವುಗಳು ಸಂಭವಿಸಿದೆ. ಇವ್ರು ಮಾಡೋ ಈ ಉಪಚಾರ ಸಾಕಷ್ಟು ನಮ್ಮ ತೃಪ್ತಿ.
ಬೇಲೂರು ಪಟ್ಟಣದಲ್ಲಿ ನಡೆಯುವ ಹನುಮ ಜಯಂತಿ ಅಂಗವಾಗಿ ಮುಖಂಡರ ಜೊತೆಗೆ ಪೊಲೀಸ್ ಇಲಾಖೆ ಶಾಂತಿ ಸಭೆಯನ್ನ ನಡೆಸಿತು. ಬೇಲೂರು ಪಟ್ಟಣದಲ್ಲಿ ಪ್ರತಿ ವರ್ಷ ನಡೆಯುವ ಬೃಹತ್ ಹನುಮ ಜಯಂತಿಯನ್ನ ಶಾಂತಿ ಸುವ್ಯವಸ್ಥಿತವಾಗಿ ಮತ್ತು ಅರ್ಥಪೂರ್ಣವಾಗಿ ನಡೆಸಲು ಸರ್ವರು ಮುಂದಾಗುವ ಮೂಲಕ ಯಾವುದೇ ಅಹಿತಕರ ಘಟನೆಗಳಿಗೆ ಆಸ್ಪದ ನೀಡಬಾರದೆಂದು ಅರಸೀಕೆರೆ ಡಿವೈಎಸ್ಪಿ ಗೋಪಿ ತಿಳಿಸಿದರು. ಪಟ್ಟಣದ ಮಂಜುನಾಥ ಕಲ್ಯಾಣ ಮಂಟಪದಲ್ಲಿ ಲಕ್ಷ್ಮೀಪುರ ಬಡಾವಣೆಯಲ್ಲಿ ನೆಲೆಸಿದ ಶ್ರೀ ವೀರಾಂಜನೇಯ ಸ್ವಾಮಿಗೆ ಪ್ರತಿ ವರ್ಷ ನಡೆಯುವ ಬೃಹತ್ ಹನುಮ ಜಯಂತಿ ಅಂಗವಾಗಿ ಕರೆದ ಶಾಂತಿ ಸಭೆಯಲ್ಲಿ ಮಾತನಾಡಿದ ಅವರು, ಕಳೆದ 12 ವರ್ಷದಿಂದ ಬೇಲೂರಿನಲ್ಲಿ ಬೃಹತ್ ಪ್ರಮಾಣದಲ್ಲಿ ಹನುಮ ಜಯಂತಿ ಯಾವುದೇ ಗೊಂದಲ ಮತ್ತು ಅಹಿತಕರ ಘಟನೆಗಳಿಗೆ ಅವಕಾಶ ನೀಡದೆ ಅರ್ಥಪೂರ್ಣವಾಗಿ ನಡೆಯುತ್ತಿರುವುದು ನಿಜಕ್ಕೂ ಸಂತೋಷಕರ. ಅಂತೆಯೇ ಈ ಬಾರಿ ಕೂಡ ನಡೆಯುವ ಹನುಮ ಜಯಂತಿ ಅರ್ಥಪೂರ್ಣತೆಗೆ ತಾವುಗಳು ಸಹಕಾರ ನೀಡಬೇಕಾಗಿದೆ. ಕಾರಣ ಪೊಲೀಸ್ ಇಲಾಖೆ ಕಾನೂನು ಚೌಕಟ್ಟಿನಲ್ಲಿ ಇಂತಹ ಉತ್ಸವಗಳನ್ನು ಗಮನಿಸುವ ಹಿನ್ನೆಲೆ ಮತ್ತು ಕಾನೂನು ಪರಿಪಾಲನೆ ದೃಷ್ಟಿಯಿಂದ ಬಿಗಿ ಭದ್ರತೆ ಮತ್ತು ಹದ್ದಿನ ಕಣ್ಣಿಡಲಿದೆ ಎಂದ ಅವರು, ಆಯೋಜಕರು ಸ್ವಯಂ ಸೇವಕರ ನೇಮಕ ಮಾಡಿಕೊಳ್ಳಿ ಮತ್ತು ಜನಸಂದಣಿ ಕಡೆ ಗಮನ ಹರಿಸಿ ಗೊಂದಲ ಸೃಷ್ಟಿಸುವವರ ಬಗ್ಗೆ ಮೊದಲೇ ಇಲಾಖೆಗೆ ಮಾಹಿತಿ ನೀಡಲು ಮುಂದಾಗಿ ಭಕ್ತರು ಸಮಚಿತ್ತದಿಂದ ವರ್ತಿಸಿ ಹನುಮ ಜಯಂತಿಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಿ ಎಂದರು. ಬೇಲೂರು ಸಿಪಿಐ ರೇವಣ್ಣ ಮಾತನಾಡಿ, ಉತ್ಸವವನ್ನು ಆದಷ್ಟು ಬೇಗ ಪ್ರಾರಂಭಿಸಬೇಕು. ಅಂದು ಶೋಭಾಯಾತ್ರೆ ಸಂದರ್ಭ ಯಾವುದೇ ದೊಡ್ಡ ವಾಹನಗಳಿಗೆ ಅವಕಾಶ ಇರುವುದಿಲ್ಲ. ಕಡ್ಡಾಯವಾಗಿ ಆಯೋಜಕರು ತಮ್ಮ ವಾಹನಗಳನ್ನು ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ನಿಲ್ಲಿಸಬೇಕು. ಡಿಜೆಯನ್ನ ಹಳೆಬೀಡಿನಿಂದ ಹಾದು ಹೋಗುವ ಸಂದರ್ಭ ಶಬ್ದ ಕಡಿಮೆ ಮಾಡಬೇಕು. ಅಂದು ನಡೆಯುವ ಉತ್ಸವ ಸಂದರ್ಭದಲ್ಲಿ ಮದ್ಯದಂಗಡಿಯನ್ನ ಸಂಪೂರ್ಣವಾಗಿ ಬಂದ್ ಮಾಡಿಸಲು ಸೂಚಿಸಲಾಗುವುದು ಎಂದರು. ಸಮಿತಿ ಮುಖಂಡರಾದ ಮೋಹನ್ ಸಂತೋಷ್ ಮಾತನಾಡಿ, 13ನೇ ವರ್ಷದ ಹನುಮ ಜಯಂತಿ ಈ ಬಾರಿ ಡಿಸೆಂಬರ್ 13ರಿಂದ ನಡೆಯಲಿದ್ದು, ಅಂದು ಜಾತಿ ಭೇದ ಎನ್ನದೇ ಎಲ್ಲರೂ ಒಗ್ಗೂಡಿ ಈ ಬಾರಿ ಹಬ್ಬದ ರೀತಿ ಆಚರಿಸಲು ನಿಮ್ಮೆಲ್ಲರ ಸಹಕಾರ ಅತಿ ಮುಖ್ಯ. ಇದರ ಜೊತೆಯಲ್ಲಿ ಅಂದು ವರ್ತಕರು ಒಂದು ಹೊತ್ತು ಮಧ್ಯಾಹ್ನದ ನಂತರ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಪ್ರತಿಯೊಬ್ಬರೂ ಭಾಗವಹಿಸುವಂತೆ ಮನವಿ ಮಾಡಿದ್ರಲ್ಲದೆ, ನಮ್ಮ ಸಮಿತಿಯಿಂದ ಪೊಲೀಸ್ ಇಲಾಖೆಗೆ ಸಂಪೂರ್ಣ ಸಹಕಾರ ನೀಡುತ್ತೇವೆ. ಶೋಭಾಯಾತ್ರೆಯು 1 ಗಂಟೆಗೆ ಪ್ರಾರಂಭವಾಗಲಿದ್ದು, ದೇಗುಲದ ದ್ವಾರ ಬಾಗಿಲ ಬಳಿ ಹಾರಗಳನ್ನು ತಂದು ಅರ್ಪಿಸಲು ಸೂಚನೆ ನೀಡಲಾಗಿದೆ ಎಂದರು. ಸಭೆಯಲ್ಲಿ ಪಿಎಸ್ಐ ಎಸ್ಜಿ ಪಾಟೀಲ್ ಹಾಗೂ ಭಾರತಿಗೌಡ ಸಲಹೆ ನೀಡಿದರು. ಈ ವೇಳೆ ಹನುಮ ಭಕ್ತರು ಮತ್ತು ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಹಾಜರಿದ್ದರು. HCN news, Belur.
ಎಲ್ಲ ಒಂದು ಸಣ್ಣ ಪುಟ್ಟದ ಇನ್ಸಿಡೆಂಟ್, ಜಗಳ ಆಗೋದು ಇರ್ಬೋದು, ದೊಡ್ಡ ಕಾರ್ಯಕ್ರಮ ನಡ್ಬೇಕಾದ್ರೆ 20,000 ನಡೆದಾಗ, ಜನ ಸೇರ್ಕೊಂಡಾಗ ಸಣ್ಣ ಪುಟ್ಟದ ಆಗಲಿಲ್ಲ ಅಂದ್ರೆ ಅದು ಟೇಸ್ಟ್. ಹಂಗಾಗಿ ಎಲ್ಲ ಸುಮ್ಮನೆ ಹೋಗ್ಬಿಟ್ರೆ ಚೆನ್ನಾಗಿ ಸರ್. ಲಾಸ್ಟ್ ಟೈಮ್ ಮೋಹನ್ ಸರ್ ಏನಾದ್ರು ಗೊತ್ತಾ ಸರ್, ಯಾರು ಬಿಟ್ಟಿರಲಿಲ್ಲ ಸರ್, 12 ತನಕ ಕೊಡಿಸ್ಬಿಟ್ರಿ ಸರ್ ನಮ್ಮನ್ನ ಅಂತ. ಅದು ನಾನು ಒಳ್ಳೆ ನಂಬಿಕೆ ಅಲ್ಲ. ಬೇರೆ ಇದ್ರೆ ಆ ಜಾಗದಲ್ಲಿ ತಿಳ್ಕೊಂಡು ಕಳಿಸ್ಬಿಡ್ತಿದ್ರು. ಆಗ ಅವರು ಸ್ವಲ್ಪ ಬೇಜಾರಾಗುತ್ತೆ ನಿಮಗೆ. ನಾನು ಯಾಕೆ ಲಾಸ್ಟ್ ಟೈಮ್ ಬಿಟ್ಟೆ, ಎಲ್ಲ ಮುಂದೆ ಕುತ್ಕೊಂಡು ಹೋಗ್ಬಿಡು, ನಮಗೆ ಸ್ವಲ್ಪ ಸಮಯ ವೇಸ್ಟ್ ಆಗುತ್ತೆ ನಮಗೆ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಶ್ರವಣಬೆಳಗೊಳಕ್ಕೆ ನವೆಂಬರ್ 9ರಂದು ಉಪರಾಷ್ಟ್ರಪತಿಯವರು ಆಗಮಿಸುತ್ತಿರುವ ಹಿನ್ನೆಲೆ ಕಾರ್ಯಕ್ರಮದ ಅಗತ್ಯ ಸಿದ್ಧತೆಗೆ ಕ್ರಮ ವಹಿಸುವಂತೆ ಜಿಲ್ಲಾಧಿಕಾರಿ ಲತಾಕುಮಾರಿ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಶ್ರವಣಬೆಳಗೊಳದ ಪ್ರವಾಸಿ ಮಂದಿರದಲ್ಲಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಮಾತನಾಡಿದ ಅವರು, ಯಾವುದೇ ಲೋಪಕ್ಕೆ ಅವಕಾಶ ನೀಡದಂತೆ ಅಧಿಕಾರಿಗಳು ಸಮನ್ವಯತೆಯಿಂದ ಕರ್ತವ್ಯ ನಿರ್ವಹಿಸಲು ಸೂಚಿಸಿದ್ರಲ್ಲದೆ, ಅಧಿಕಾರಿಗಳು ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಮಾಡಿಕೊಂಡಿರುವ ತಯಾರಿ ಬಗ್ಗೆ ವರದಿ ನೀಡುವಂತೆ ತಿಳಿಸಿದರು. ಮಾರ್ಗಸೂಚಿಯಂತೆ ವೇದಿಕೆ ಮೇಲೆ ಎಲ್ಲ ಕುರ್ಚಿಗಳು ಒಂದೇ ರೀತಿ ಇರಬೇಕು, ಪ್ರತಿಯೊಬ್ಬರೂ ತಮ್ಮ ತಮ್ಮ ಜವಾಬ್ದಾರಿಯನ್ನ ಎಚ್ಚರಿಕೆಯಿಂದ ನಿರ್ವಹಿಸಿ ಎಂದು ತಿಳಿಸಿದ್ರಲ್ಲದೆ, ಎಸ್ಕಾರ್ಟ್ ವಾಹನಗಳ ಸಂಖ್ಯೆ, ಯಾವ ಮಾದರಿ ವಾಹನ ಮತ್ತು ವಾಹನ ಚಾಲಕರ ಮೊಬೈಲ್ ನಂಬರ್ ಪಡೆದುಕೊಳ್ಳಿ ಎಂದು ತಿಳಿಸಿದರು. ನಿರಂತರವಾಗಿ ವಿದ್ಯುತ್ ಸಂಪರ್ಕ ಇರುವಂತೆ ನೋಡಿಕೊಳ್ಳಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದ್ರಲ್ಲದೆ, ಕಾರ್ಯಕ್ರಮದ ಸ್ಥಳದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸುವಂತೆ ಸೂಚನೆ ನೀಡಿದರು. ಸುಸಜ್ಜಿತ ಆಂಬ್ಯುಲೆನ್ಸ್ನೊಂದಿಗೆ ನುರಿತ ಆರೋಗ್ಯ ಸಿಬ್ಬಂದಿಯನ್ನು ನೇಮಿಸುವಂತೆ ಸೂಚಿಸಿದ್ದು, ಸಾರ್ವಜನಿಕರಿಗೂ ಕೂಡ ಒಂದು ಆಂಬ್ಯುಲೆನ್ಸ್ ಪ್ರತ್ಯೇಕವಾಗಿರಬೇಕು. ಆಹಾರ ಸುರಕ್ಷತೆ ನಿಟ್ಟಿನಲ್ಲಿ ಪರಿಶೀಲಿಸಿ ನೀಡಲು ಕ್ರಮ ವಹಿಸುವಂತೆ ತಿಳಿಸಿದರು. ಕಾರ್ಯಕ್ರಮ ನಡೆಯುವ ಸ್ಥಳದಲ್ಲಿ ಹಸಿರು ಕೊಠಡಿಯಲ್ಲಿ ಗಣ್ಯರಿಗೆ ತಾತ್ಕಾಲಿಕ ಶೌಚಾಲಯದ ವ್ಯವಸ್ಥೆಗೆ ಕ್ರಮ ವಹಿಸುವಂತೆ ಅಧಿಕಾರಿಗಳಿಗೆ ತಿಳಿಸಿದರು. ಅಗ್ನಿಶಾಮಕ ದಳದ ಹೆಲಿಪ್ಯಾಡ್ ಮತ್ತು ಕಾರ್ಯಕ್ರಮ ನಡೆಯುವ ಸ್ಥಳದಲ್ಲಿ ಪ್ರತ್ಯೇಕ ವಾಹನ ಇರಿಸಲು ಕ್ರಮ ವಹಿಸುವಂತೆ ಸೂಚನೆ ನೀಡಿದರು. ಸಭೆಗೂ ಮುನ್ನ ಜಿಲ್ಲಾಧಿಕಾರಿ ಅವರು ಕಾರ್ಯಕ್ರಮ ನಡೆಯುವ ಸ್ಥಳ ಮತ್ತು ಹೆಲಿಪ್ಯಾಡ್ಗೆ ಭೇಟಿ ನೀಡಿ ಪರಿಶೀಲಿಸಿ ಅಧಿಕಾರಿಗಳಿಗೆ ಸಲಹೆ ಸೂಚನೆ ನೀಡಿದರು. ನಂತರ ಮಠಕ್ಕೆ ಆಗಮಿಸಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಸ್ವಾಮೀಜಿ ಅವರನ್ನ ಭೇಟಿ ಮಾಡಿ ಕಾರ್ಯಕ್ರಮ ಕುರಿತು ಚರ್ಚೆ ಮಾಡಿದರು. ನಂತರ ಮಾತನಾಡಿದ ಸ್ವಾಮೀಜಿ ಅವರು, ಆಚಾರ್ಯ ಶ್ರೀ ಶಾಂತಿಸಾಗರ ಮಹಾರಾಜರ ಪ್ರತಿಮೆ ಪ್ರತಿಷ್ಠಾಪನಾ, ಚರಣ ಪಾದುಕೆ ಸ್ಥಾಪನೆ ಮತ್ತು ಬೆಟ್ಟಕ್ಕೆ ಪದನಾಮ ಅನಾವರಣ ಮತ್ತು ಶಾಂತಿಸಾಗರ ಮಹಾರಾಜರ ಜೀವನ ಚರಿತ್ರೆಯ ಬೃಹತ್ ಶಿಲಾಶಾಸನ ಲೋಕಾರ್ಪಣೆ ಆಗಲಿದೆ ಎಂದು ತಿಳಿಸಿದರು. ಶ್ರವಣಬೆಳಗೊಳಕ್ಕೆ ಶಾಂತಿಸಾಗರ ಮಹಾರಾಜರು ಬಂದು 100 ವರ್ಷ ತುಂಬಿದ ಹಿನ್ನೆಲೆ ಸ್ವಾಮೀಜಿ ಅವರ ನೆನಪಿಗಾಗಿ ಬೆಟ್ಟಕ್ಕೆ ಹೆಸರಿಡುವ ಕೆಲಸ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಶ್ರವಣಬೆಳಗೊಳದಲ್ಲಿ ಶಾಶ್ವತವಾಗಿ ಒಂದು ಹೆಲಿಪ್ಯಾಡ್ ನಿರ್ಮಾಣವಾಗಬೇಕು, ಇದು ಇಲ್ಲಿಗೆ ತುಂಬಾ ಅಗತ್ಯವಿದೆ ಎಂದರು. ಶಾಸಕರಾದ ಸಿಎನ್ ಬಾಲಕೃಷ್ಣ, ಅಪರ ಜಿಲ್ಲಾಧಿಕಾರಿ ಮಂಜುನಾಥ್, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ತಮ್ಮಯ್ಯ, ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಬಾಬು, ಉಪವಿಭಾಗಾಧಿಕಾರಿ ಜಗದೀಶ್ ಗಂಗಣ್ಣನವರ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಜರಿದ್ದರು. HCN news, Channarayapatna.
All over India ಪೂರ್ತಿ ಇದ್ರ ಬಗ್ಗೆ.
ಜಾಗೃತಿ ಮೂಡಿಸ್ತಾರೆ. ಅದೆಲ್ಲ ಜಾಗೃತಿ ಮೂಡಿಸುವಾಗ 1925ನಲ್ಲಿ ಇಲ್ಲಿಗೆ ಬಂದಿದ್ದಾರೆ. ಅವರು ಮಹಾರಾಷ್ಟ್ರ ಮೂಲದವರು. ಅವರ ಜ್ಞಾಪಕಾರ್ಥವಾಗಿ ಶಾಶ್ವತವಾಗಿ ಶ್ರವಣಬೆಳಗೊಳದಲ್ಲಿ ಏನಾದ್ರು ಇರಬೇಕು ಅಂತೇಳಿ ಅವ್ರ ಸ್ಟ್ಯಾಚ್ಯೂ ಮಾಡಿ ಈ ಕಾರ್ಯಕ್ರಮ ಮಾಡ್ತಾರೆ.
ದಿಗಂಬರ ಪರಂಪರೆಯನ್ನು ಉಳಿಸ್ತಕ್ಕಂಥದ್ದು ಮುಖ್ಯ ಕಾರಣಕರ್ತರು
ಆಚಾರ್ಯ ಶ್ರೀ ಶಾಂತಿ ಅವರು ದಿಗಂಬರ ಸ್ವಾಮಿ. ಅವ್ರದ್ದು.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಬೇಲೂರು ತಾಲೂಕಿನಲ್ಲಿ ಗುಂಡಿ ಬಿದ್ದ ರಸ್ತೆ ಜೀವ ಹಿಡಿದುಕೊಂಡು ಓಡಾಡುವ ಪರಿಸ್ಥಿತಿ ಉಂಟಾಗಿದೆ. ಶಾಸಕ HK Suresh ಕಣ್ಮರೆಯಾಗಿದ್ದಾರೆ. ಹುಡುಕಿ ಕೊಡಿ ಎಂದು ಕಾಂಗ್ರೆಸ್ ಕಾರ್ಯಕರ್ತರು ಮನವಿ ಮಾಡಿದ್ದಾರೆ. ಬೇಲೂರು ಸಕಲೇಶಪುರ ಮುಖ್ಯ ರಸ್ತೆ ಹಲವಾರು ವರ್ಷಗಳಿಂದ ಗುಂಡಿ ಬಿದ್ದಿದ್ರೂ ಅದೇ ರಸ್ತೆಯಲ್ಲಿ ಶಾಸಕರು ಓಡಾಡುತ್ತಿದ್ದಾರೆ. ಆದರೆ ಗುಂಡಿ ಬಿದ್ದ ರಸ್ತೆ ಸರಿಪಡಿಸುವಲ್ಲಿ ಮನಸ್ಸು ಮಾಡುತ್ತಿಲ್ಲ. ಇನ್ನು ಬೇಲೂರು ತಾಲೂಕಿನ ಅಭಿವೃದ್ಧಿ ಯಾವ ರೀತಿ ಮಾಡ್ತಾರೆ? ಸ್ಥಳೀಯ ಅನುದಾನ ತಂದು ರಸ್ತೆ ನಿರ್ಮಾಣ ಮಾಡಬೇಕಾದ ಸ್ಥಳೀಯ ಶಾಸಕ HK Suresh ಕಣ್ಮರೆಯಾಗಿದ್ದಾರೆ ಎಂದು ಬಿಕ್ಕೋಡು ಹೋಬಳಿ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲೇಶ್ ಮತ್ತು ಕೆಡಿಪಿ ಸದಸ್ಯ ಚೇತನ್ ಸಿಗೌಡ ಶಾಸಕರ ಮೇಲೆ ಆರೋಪಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ತನ್ನ ಪತ್ನಿಯೊಂದಿಗೆ ಬಂದ HK Suresh ಹಲವು ಅಭಿವೃದ್ಧಿ ಕಾರ್ಯಗಳ ಭರವಸೆ ನೀಡಿದ್ರು. ಅವರ ಶ್ರೀಮತಿಯವರು ಸೆರಗೊಡ್ಡಿ ಮತಭಿಕ್ಷೆ ಬೇಡಿ ಗೆದ್ದ ನಂತರ ಕಣ್ಮರೆಯಾಗಿದ್ದಾರೆ. ನಮ್ಮ ಬಿಕ್ಕೋಡು ಹೋಬಳಿ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ದಿನದಿಂದ ದಿನಕ್ಕೆ ಕಾಡಾನೆ ಸಮಸ್ಯೆ ಹೆಚ್ಚಾಗುತ್ತಿದ್ದು, ಇದರಿಂದ ಕೂಲಿ ಕಾರ್ಮಿಕರು ದಿನನಿತ್ಯದ ಒಂದು ಹೊತ್ತಿನ ಊಟಕ್ಕೂ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಬಿಕ್ಕೋಡು ಗ್ರಾಮ ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಬೀಳುತ್ತಿದೆ. ಅತಿ ಹೆಚ್ಚು ಮತ ನೀಡಿದ ಮತದಾರರು ಮತ ನೀಡಿ ತಪ್ಪು ಮಾಡಿದೆವು ಎಂದು ಪರಿತಪಿಸುವಂತಾಗಿದೆ. ಆನೆಧಾಮ ಮಾಡೋ ಭರವಸೆ ನೀಡಿದ ಶಾಸಕರು ಏಕೆ ವಿಳಂಬ ಮಾಡ್ತಿದ್ದಾರೆ ಎಂದು ತಿಳಿಯುತ್ತಿಲ್ಲ. ಎಲ್ಲ ಕಾರ್ಯಕ್ರಮಗಳಲ್ಲಿ ನಾನು ಭ್ರಷ್ಟಾಚಾರದ ವಿರೋಧ ಎಂದು ಭಾಷಣ ಮಾಡೋ ಶಾಸಕರು ಅವರೇ ಭ್ರಷ್ಟಾಚಾರಕ್ಕೆ ಸಹಕಾರ ನೀಡುತ್ತಿದ್ದಾರೆ. ಸರ್ಕಾರಿ ಅಧಿಕಾರಿಗಳಿಗೆ ನೀಡುವ ಚಿತ್ರಹಿಂಸೆಗೆ ತಾಲೂಕಿನ ಯಾವ ಅಧಿಕಾರಿಗಳು ಉಳಿಯುತ್ತಿಲ್ಲ. ಇನ್ನು ಶಾಸಕರು ನರೇಗಾ ಯೋಜನೆಯ ಕಾಮಗಾರಿಯನ್ನ ಗುದ್ದಲಿ ಪೂಜೆ ಮಾಡೋದ್ರಲ್ಲಿಯೇ ನಿರತರಾಗಿದ್ದಾರೆ. ಕೂಡಲೇ ರಸ್ತೆ ಸರಿಪಡಿಸಬೇಕು, ಇಲ್ಲವಾದರೆ ಸಕಲೇಶಪುರ ಮಾರ್ಗ ಬಂದ್ ಮಾಡಿ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಎಚ್ಚರಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಬಿಕ್ಕೋಡು ಎಸ್ಸಿ ಘಟಕದ ಹೋಬಳಿ ಅಧ್ಯಕ್ಷ ಉಮೇಶ್, ಅಲ್ಪಸಂಖ್ಯಾತ ಘಟಕದ ಉಪಾಧ್ಯಕ್ಷ ನಯಾಜ್, ಮುಖಂಡ ಮಂಜುನಾಥ್ ಉಪಸ್ಥಿತರಿದ್ದರು. HCN news, Belur.
ಅಭಿವೃದ್ಧಿ ಮಾಡ್ತೀನಿ, ನಾನು ಅದ್ ಮಾಡ್ತೀನಿ, ಇಂಜಿನಿಯರ್ಸ್ಗಳಿಗೆ ದರ್ಪ ಮಾಡೋದು. ಇಂಜಿನಿಯರ್ಸ್ ನೀವು ಹೋಗಿ ಪ್ರಾಕ್ಟಿಕಲ್ ಆಗಿ ಎನ್ಕ್ವೈರಿ ಮಾಡಿ ನೋಡಿ, RDPR ಅಲ್ಲಿ ಯಾರು ಒಬ್ಬ ಇಂಜಿನಿಯರ್ಸ್ ಇದಾನ ಅಂತೇಳಿ. ಯಾರು ಒಬ್ರು ಇಲ್ಲ ಇಂಜಿನಿಯರ್ಸ್. ಅವ್ರು AW ಒಬ್ರು ಇದ್ರು, ಅವರು ಹೆಚ್ಚು ಕಡಿಮೆ 2 ತಿಂಗಳಿಂದ ರಜೆ ಹಾಕೊಂಡು ಅವರು ಮನೆಗೆ ಹೋಗಿದ್ದಾರೆ. ಅವರು ಬರಲ್ಲ ಅಂತ ಹೇಳ್ತಾರೆ ಕೇಳಿದ್ರೆ. ಈ ತರ ವಾಸ್ತವಾಂಶ ನಡಿಬೇಕಾದ್ರೆ ಕ್ಷೇತ್ರದಲ್ಲಿ ನಾವ್ ಯಾರನ್ನ ಕೇಳೋದು, ಯಾರನ್ನ ಮಾಡೋದು?
ಅಂದ್ರೆ ಏನಕ್ಕೆ ಎದುರು
ಕೆಲಸ ಮಾಡ್ತಾ ಇಲ್ಲ. ಈಗ ಅವ್ರದ್ದು ಏನಾಗಿದೆ ಅಂತಂದ್ರೆ, ಅವ್ರ ಪರವಾಗಿರೋ ಅಂತ ಕಾರ್ಯಕರ್ತರಿಗೆ ಆಯ್ತು, ಅವ್ರ ಪರವಾಗಿರೋ ಅಂತ ಕಾರ್ಯಕರ್ತರಿಗೆ ಕೊಡಬೇಕು, ಕೆಲಸ ಮಾಡಿದ್ದಾರೆ, ಮಾಡ್ಲಿ, ಎಲ್ಲಾರು ಮಾಡೋದು ಅದೇ ಕೆಲಸ. ಅವ್ರು ಮಾಡ್ಬೇಕಾದ್ರೆ ಇದನ್ನ ಕ್ವಾಲಿಟಿ ಅವರು ಹೇಳಿದ ಪ್ರಕಾರನೇ ಎಸ್ಟಿಮೇಷನ್ ಮಾಡ್ಬೇಕು. ಕಾರ್ಯಕರ್ತರು ಏನ್ ಹೇಳ್ತಾರೆ ಅದ್ರ ಪ್ರಕಾರನೇ ಎಸ್ಟಿಮೇಷನ್ ಮಾಡ್ಬೇಕು, ಅದ್ರಲ್ಲಿ ಯಾವುದೇ ವ್ಯತ್ಯಾಸ ಇರಬಾರ್ದು. ಈಗ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ 28 ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಹಾಸನ. ನಮ್ಮಲ್ಲಿ ದಿನದ 24 ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಇತ್ತೀಚೆಗೆ ಅರೆಹಳ್ಳಿ ಹೋಬಳಿ ವ್ಯಾಪ್ತಿಯಲ್ಲಿ ಅಸ್ಸಾಂ ಹಾಗೂ ಇತರೆ ಹೊರ ರಾಜ್ಯಗಳ ವಲಸಿಗರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದಂತೆ ಸಮಾಜಘಾತುಕ ಚಟುವಟಿಕೆಗಳು ಹೆಚ್ಚಾಗಿ ಪಟ್ಟಣದ ಸ್ವಾಸ್ಥ್ಯ ಕದಡಬಹುದೆಂಬ ಆತಂಕ ಸ್ಥಳೀಯ ಜನರಲ್ಲಿ ಮನೆ ಮಾಡುತ್ತಿದೆ. ಇದೀಗ ಪೊಲೀಸರಿಗೆ ಅಕ್ರಮ ಗಾಂಜಾ ಮಾರಾಟಗಾರ ಸೆರೆ ಸಿಕ್ಕಿದ್ದಾನೆ. ಬೇಲೂರು ತಾಲೂಕಿನ ಅರೆಹಳ್ಳಿ ಹಾಗೂ ಸುತ್ತಮುತ್ತಲಿನಲ್ಲಿ ಯಥೇಚ್ಛವಾಗಿ ತೋಟದ ಕೂಲಿ ಕೆಲಸ ಮತ್ತು ಕಟ್ಟಡಗಳ ನಿರ್ಮಾಣ ಕೆಲಸ ಕಾರ್ಯಕ್ಕಾಗಿ ಅಸ್ಸಾಂ ಹಾಗೂ ಇತರೆ ಹೊರ ರಾಜ್ಯಗಳಿಂದ ವಲಸೆ ಬರೋ ಕಾರ್ಮಿಕರ ಸಂಖ್ಯೆ ಪಟ್ಟಣದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಕಳವು ಪ್ರಕರಣಗಳು ಸಹ ಹೆಚ್ಚಾಗಿರೋದು ಆಗಿಂದಾಗ್ಗೆ ಕಂಡುಬರುತ್ತಿದೆ. ಇವುಗಳ ನಡುವೆ ಮಂಗಳವಾರ ಹಗಲು ಹೊತ್ತಲ್ಲೇ ಪಟ್ಟಣದ ಸಂತೋಷ್ ನಗರದಲ್ಲಿ ಸುಮಾರು 3 ವರ್ಷಗಳಿಂದ ಬಾಡಿಗೆ ಮನೆ ಪಡೆದು ಟಿಂಬರ್ ಕೆಲಸ ಮಾಡುತ್ತಿದ್ದ ಅಸ್ಸಾಂ ಮೂಲದ ಆರೋಪಿ ತಾಹಿರ್ ಆಲಿ ಎಂಬಾತನು ಅರೆಹಳ್ಳಿ ಮುಖ್ಯ ರಸ್ತೆಯ ಪೆಟ್ರೋಲ್ ಬಂಕ್ ಹತ್ತಿರ ಅಕ್ರಮವಾಗಿ ಸಾವಿರಾರು ಮೌಲ್ಯದ ಸುಮಾರು 1.5 ಕೆಜಿ ಗಾಂಜಾ ಸೊಪ್ಪನ್ನ ಸಿಪಿಐ ಜಗದೀಶ್, ಪಿಎಸ್ಐ ಯೋಗಾಂಬರಂ ಇವರು ಖಚಿತ ಮಾಹಿತಿ ಮೇರೆಗೆ ಆರೋಪಿಯನ್ನ ಬಂಧಿಸಿ ಗಾಂಜಾ ಸಮೇತ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಈ ವೇಳೆ ಸಿಬ್ಬಂದಿಗಳಾದ ಶಂಶುದ್ದೀನ್, ಸುಪ್ರೀತ್, ಪೃಥ್ವಿ, ಮಂಜುನಾಥ್ ಸೇರಿದಂತೆ ಇತರರು ಹಾಜರಿದ್ದರು. ಇತ್ತೀಚಿನ ದಿನಗಳಲ್ಲಿ ಮಲೆನಾಡು ಭಾಗದಲ್ಲಿ ಅಸ್ಸಾಂ ಸೇರಿದಂತೆ ಇನ್ನಿತರೆ ಭಾಗಗಳಿಂದ ಬಂದಿರುವ ವಲಸೆ ಕಾರ್ಮಿಕರಿಂದ ಒಂದಲ್ಲ ಒಂದು ರೀತಿ ಕಳ್ಳತನ, ಇನ್ನಿತರೆ ಅಕ್ರಮ ಚಟುವಟಿಕೆ ನಡೆಯುತ್ತಿದ್ದು, ಕೂಡಲೇ ಇದರ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಇವರಿಗೆ ಆಶ್ರಯ ನೀಡಿದವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. HCN news, Belur. ಹಾಸನದ ಹೇಮಾವತಿ ನಗರದಲ್ಲಿರುವ ಎಲೈಟ್ ಶಾಲೆಯಲ್ಲಿ ಸೈನ್ಸ್ ಎಕ್ಸ್ಪೋ 2025 ವಿಜ್ಞಾನ ಪ್ರದರ್ಶನವನ್ನು ಆಕರ್ಷಕವಾಗಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ನಗರದ ರಾಜೀವ್ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಮಹೇಶ್ ಪಿಕೆ ಉದ್ಘಾಟಿಸಿದರು. ಉದ್ಘಾಟನಾ ಭಾಷಣದಲ್ಲಿ ಮಾತನಾಡಿದ ಅವರು, ವಿಜ್ಞಾನವು ವಸ್ತುನಿಷ್ಠ ಮತ್ತು ತಾರ್ಕಿಕ ವಿಷಯವಾಗಿದ್ದು, ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ರೂಢಿಸಿಕೊಳ್ಳಬೇಕು. ಹೊಸ ವಿಷಯಗಳ ಕುರಿತು ಪ್ರಶ್ನಾರ್ಥಕ ಮನೋಭಾವನೆ ಬೆಳೆಸಿಕೊಳ್ಳೋದು ಮತ್ತು ಸೃಜನಶೀಲತೆ, ಕೌಶಲ್ಯ ಮತ್ತು ಪ್ರಾಯೋಗಿಕ ಜ್ಞಾನವನ್ನು ಅಭಿವೃದ್ಧಿಪಡಿಸುವುದು ಅಗತ್ಯ ಎಂದು ಹೇಳಿದರು. ಶಾಲೆಯ ಕಾರ್ಯದರ್ಶಿ ಎಚ್ಪಿ ಕಿರಣ್ಗೌಡ ಅಧ್ಯಕ್ಷೀಯ ಭಾಷಣದಲ್ಲಿ ಮಾತನಾಡಿ, ಇಂದಿನ ಯುಗದಲ್ಲಿ ಎಐ ತಂತ್ರಜ್ಞಾನ ಅತ್ಯಂತ ಪ್ರಮುಖ. ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ವೈಜ್ಞಾನಿಕ ವಿಷಯಗಳನ್ನು ಚರ್ಚಿಸಿ ಸ್ಪರ್ಧಾತ್ಮಕ ಮನೋಭಾವನೆಯನ್ನು ಬೆಳೆಸಿಕೊಳ್ಳಬೇಕು. ಭಾರತದ ಭವಿಷ್ಯವನ್ನ ಯುವ ಶಕ್ತಿಗಳು ವಿಜ್ಞಾನ ಕ್ಷೇತ್ರದಲ್ಲಿ ಹೊಸ ಆವಿಷ್ಕಾರಗಳ ಮೂಲಕ ಕಟ್ಟಬೇಕೆಂದು ಹೇಳಿದರು. ಈ ವೇಳೆ ವಿದ್ಯಾರ್ಥಿಗಳು ತಾವು ತಯಾರಿಸಿದ 650ಕ್ಕೂ ಹೆಚ್ಚು ವಿಜ್ಞಾನ ಮತ್ತು ತಂತ್ರಜ್ಞಾನ ಮಾದರಿಗಳನ್ನು ಪ್ರದರ್ಶಿಸಿದರು. ಪ್ರಾಯೋಗಿಕ ವಿಜ್ಞಾನ, ಕೃತಕ ಬುದ್ಧಿಮತ್ತೆ, ಹಸಿರು ಶಕ್ತಿ, ಪರಿಸರ ಸಂರಕ್ಷಣೆ ಸೇರಿದಂತೆ ಹಲವು ವಿಷಯಗಳ ಮಾದರಿಗಳು ವೀಕ್ಷಕರ ಮನಗೆದ್ದವು.
ತೀರ್ಪುಗಾರರಾಗಿ ನಾಗಮಂಗಲದ ಮುಖ್ಯ ಶಿಕ್ಷಕ ವೈಡಿ ಚೇತನ್ ಕುಮಾರ್, ಮೈಸೂರಿನ ವಿಸ್ಲಂ ಭಾರ್ಗವಿ, ಭಾರತ್ ಪಿಯು ಅಕಾಡೆಮಿಯ ಸಂಸ್ಥಾಪಕ ಭಾರತ್ ಬಿಎಸ್, ಕಾರ್ಯದರ್ಶಿ ನೇತ್ರ ಭಾರತ್, ಜಾಕಿಯಾ ಮುಲ್ತಾಸ್ ಹಾಗೂ ರಾಜೀವ್ ಕಾಲೇಜಿನ ಸಹ ಪ್ರಾಧ್ಯಾಪಕಿ ಅನನ್ಯ ಹಾಜರಿದ್ದು ವಿದ್ಯಾರ್ಥಿಗಳ ಕೌಶಲ್ಯವನ್ನು ಪ್ರಶಂಸಿಸಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಖಜಾಂಚಿ ಸ್ವಪ್ನಾ ಕಿರಣ್, ಆಡಳಿತಾಧಿಕಾರಿ ಕೆಎಂ ನಾಗರಾಜ್, ಪ್ರಾಂಶುಪಾಲ ಕ್ರಿಸ್ಟಿನಾ ಎಸ್, ಬೋಧಕ ಬೋಧಕೇತರ ಸಿಬ್ಬಂದಿ, ವಿದ್ಯಾರ್ಥಿಗಳು ಮತ್ತು ಪೋಷಕರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವಿಜ್ಞಾನ ಪ್ರದರ್ಶನವು ಯುವ ಪ್ರತಿಭೆಗಳಿಗೆ ತಮ್ಮ ಆವಿಷ್ಕಾರಶೀಲತೆಯನ್ನು ಮೆರೆಯಲು ಪರಿಣಮಿಸಿದ್ದು, ಹಾಸನ ಜಿಲ್ಲೆಯ ಮಟ್ಟದಲ್ಲಿ ಉತ್ತಮ ಮಾದರಿಯಾಗಿ ಮೆಚ್ಚುಗೆಗೆ ಪಾತ್ರವಾಯಿತು. HCN News Hassan.
ಇದನ್ನೇ ಮಾಡಬೇಕು ಅಂತ ಐಡಿಯಾ ಅಥವಾ ಇದನ್ನೇ ನೋಡಬೇಕು, ಎಲ್ಲೋ ನೋಡಿದ್ದೀರಾ, ಯೂಟ್ಯೂಬಲ್ಲಿ ನೋಡಿದ್ದೀರಾ, ಇಲ್ಲ ಎಲ್ಲೋ ನೋಡಿದ್ದೀರಾ, ಇದನ್ನೇ ಮಾಡಬೇಕು ಅಂತ, ಕರೆಕ್ಟಾ? Yes or no? ಹೌದು. ಏನಕ್ಕೆ ಅನಿಸ್ತು ಅದು ಮಾಡಬೇಕಂತ? ಯಾಕೆ ಈ ಥರ ಆಗುತ್ತೆ, ಏನಕ್ಕೆ ಅಂತ ಕಲಿಬೇಕು ಅಲ್ವಾ? ಏನೋ ಒಂದು ಕ್ವಶನ್ ಇದೆ ನನ್ನಲ್ಲಿ, ನನ್ನ ಹತ್ರ ಏನೋ ಒಂದು ಕ್ವಶನ್ ಇದೆ, ಹೌದಾ? ಆ ಕ್ವಶನ್ ನೋಡೋದಕ್ಕೆ ನಾನು ಇದನ್ನು ಮಾಡಿದ್ರೆ ನನ್ನ ಕ್ವಶನ್ ಸಾಲ್ವ್ ಆಗುತ್ತೆ.
ಈ ಎಲ್ಲ ವಸ್ತುಗಳನ್ನ ನೀವು ಹೇಗೆ ತಯಾರಿ ಮಾಡಿದ್ರಿ ಅನ್ನೋದನ್ನ ನೆನಪಲ್ಲಿ ಇಟ್ಕೊಂಡಿರ್ತೀರಾ. ಅದ್ರ ಜೊತೆ ಜೊತೆಗೆ ಈ ಎಲ್ಲ ವಸ್ತುಗಳು ನಮ್ಮ ಜೀವನಕ್ಕೆ, ನಮ್ಮ ಜೀವನದ ಸಮಸ್ಯೆಗಳಿಗೆ ಎಷ್ಟು ಪರಿಹಾರವನ್ನು ಸೂಚಿಸ್ತವೆ ಅನ್ನೋದನ್ನು ಸಹ ನಾವು ಕಂಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಾವೆಲ್ಲರೂ ಏನೆಲ್ಲ ವಸ್ತುಗಳನ್ನ ತಯಾರು ಮಾಡಿದೀವಿ, ಇದೆಲ್ಲವೂ ಪ್ರಕೃತಿ ನಮಗೆ ಕೊಟ್ಟಿರ್ತಕ್ಕಂಥ ಕಾಣಿಕೆ. ಸೊ ಪ್ರಕೃತಿನ ದಿನನಿತ್ಯ ನೋಡ್ತಾ ಇರ್ತೀವಿ. ಪ್ರಕೃತಿನಲ್ಲಿ ಎಷ್ಟೊಂದು ಅಮೇಸಿಂಗ್ ಆಗಿರ್ತಕ್ಕಂಥ ವಿಚಾರಗಳು ನಮಗೆ ಘಟಿಸ್ತಾ ಇರ್ತವೆ. ಅವುಗಳನ್ನೆಲ್ಲ ನೋಡ್ತಾ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ವೈದ್ಯರ ನಿರ್ಲಕ್ಷ್ಯದಿಂದ ವ್ಯಕ್ತಿ ಸಾವಿನ ಆರೋಪ, ಸಾರ್ವಜನಿಕರ ಆಕ್ರೋಶ, ಪ್ರತಿಭಟನೆ. ಆಲೂರು ಸಾರ್ವಜನಿಕ ಆಸ್ಪತ್ರೆಗಿಲ್ಲ ಸಿಸಿಟಿವಿ ಕಣ್ಗಾವಲು. ಬೇಲೂರು ಹನುಮ ಜಯಂತಿ ಅಂಗವಾಗಿ ಮುಖಂಡರ ಜೊತೆಗೆ ಪೊಲೀಸ್ ಇಲಾಖೆ ಶಾಂತಿ ಸಭೆ. ಹನುಮ ಜಯಂತಿ ಶಾಂತಿಯುತ ಆಚರಣೆಗೆ ಸಲಹೆ, ಸುವ್ಯವಸ್ಥಿತ ಹನುಮ ಜಯಂತಿ ಆಚರಣೆಗೆ ನಿರ್ಧಾರ. ಶ್ರವಣಬೆಳಗೊಳಕ್ಕೆ ನವೆಂಬರ್ 9ರಂದು ಉಪರಾಷ್ಟ್ರಪತಿ ಆಗಮನ. ಸ್ಥಳ ಹಾಗೂ ಹೆಲಿಪ್ಯಾಡ್ಗೆ ಭೇಟಿ ನೀಡಿ ಪರಿಶೀಲಿಸಿದ ಜಿಲ್ಲಾಧಿಕಾರಿಗಳು ಕಾರ್ಯಕ್ರಮದ ಅಗತ್ಯ ಸಿದ್ಧತೆಗೆ ಸೂಚನೆ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ HCN news.